ಐದನೇ ರಹಸ್ಯ, ನೂರು ದಿವಸ ಕಾಣದೆ ಹೋದ ಯೇಸು ಬಾಲರು ದೇವಾಲಯದಲ್ಲಿ ಮಾತಾಪಿತೃಗಳಿಗೆ ಸಿಕ್ಕಿದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ. ಸ್ವರ್ಗದಲ್ಲಿರುವ ನಮ್ಮ ತಂದೆ,
ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ. ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ.
NamoMariya,
ಕೃಪಾಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ಮತ್ತು ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್.
NamoMariya, ಕೃಪಾಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ಮತ್ತು ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್.
NamoMariya, ಕೃಪಾಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ಮತ್ತು ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್.
NamoMariya, ಕೃಪಾಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ಮತ್ತು ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್.
NamoMariya, ಕೃಪಾಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಪಾಪಿಗಳಾಗಿರುವ ನಮಗಾಗಿ ಈಗಲೂ ಮತ್ತು ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್.
NamoMariya, ಕೃಪಾಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ಮತ್ತು ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್.
NamoMariya, ಕೃಪಾಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ಮತ್ತು ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್.
NamoMariya, ಕೃಪಾಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ಮತ್ತು ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್.
NamoMariya, ಕೃಪಾಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ಮತ್ತು ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್.
NamoMariya, ಕೃಪಾಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಪಿತನಿಗೂ ಸುತನಿಗೂ ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ.
ಆದಿಯಲ್ಲಿದ್ದಾಗೆ ಈಗಲೂ ಯಾವಾಗಲೂ ಯುಗಾಂತರಕ್ಕೂ. ಆಮೇನ್. ಒಂಬತ್ತನೆಯ ದಿನದ ನವೀನ. ಜೆರೂಸಲೇಮಿನ ದೇವಾಲಯದಿಂದ ಕರೆದುಕೊಂಡು ಬಂದ ಕನ್ಯೆಯ ಕುಟುಂಬ ನಿರ್ವಹಣೆಯಿಂದ ಜೋಸೆಫರು ಸಂತೃಪ್ತರಾಗಿದ್ದರು. ಆದರೆ ಆಕೆ ಗರ್ಭಧರಿಸಿರುವುದು ಅವರನ್ನು ಗೊಂದಲಕ್ಕೀಡು ಮಾಡಿತು.
ತಮ್ಮ ವಶಕ್ಕೆ ಕೊಟ್ಟ ಕನ್ಯೆ ಮಗುವಿನ ತಾಯಿಯಾಗುವಳು ಎಂಬುದು ನುಂಗಲಾಗದ ತುತ್ತಾಯಿತು. ನೀತಿವಂತ ಜೋಸೆಫರು ಉಭಯ ಸಂಕಟದಲ್ಲಿದ್ದರು. ನಾನು ಆಕೆಯ ಪಾಪವನ್ನು ಮುಚ್ಚಿದರೆ ದೇವರ ನಿಯಮವನ್ನು ಮೀರಿದಂತಾಗುತ್ತದೆ. ಆಕೆಯ ಬಗ್ಗೆ ಇಸ್ರಾಯೇಲ್ ಜನಾಂಗಕ್ಕೆ ತಿಳಿಸಿದರೆ ಆಕೆಯ ಗರ್ಭದಲ್ಲಿರುವ ನಿರಪರಾಧಿಯ ರಕ್ತವನ್ನು ಸುರಿಸಿದಂತಾಗುತ್ತದೆ ಎಂದುಕೊಂಡರು. ಇಂತಹ ದ್ವಂದ್ವ ಪರಿಸ್ಥಿತಿಯಲ್ಲಿರುವಾಗ ಆಕೆಯನ್ನು ಗುಟ್ಟಾಗಿ ಬಿಟ್ಟು ಬಿಡೋಣವೆಂಬ ನಿರ್ಧಾರಕ್ಕೆ ಬಂದರು. ಈ ಸಂದರ್ಭದಲ್ಲಿ ದೇವದೂತನು ಕನಸಿನಲ್ಲಿ ಜೋಸೆಫರಿಗೆ ಕಾಣಿಸಿ ಆಕೆ ಪವಿತ್ರಾತ್ಮರ ವಿಶೇಷ ವರಪ್ರಸಾದದಿಂದ ಗರ್ಭಧರಿಸಿದ್ದನ್ನು ತಿಳಿಸಿ ತಮ್ಮ ನಿರ್ಧಾರವನ್ನು ಬದಲಿಸುವಂತೆ ತಿಳಿಸಿದನು. ಮರಿಯ ಮತ್ತು ಜೋಸೆಫರ ಮೇಲೆ ಹೊರಿಸಿದ ಅಪಾದನೆಗಳಿಗೆ ಯಾವ ಸಾಕ್ಷಿಗಳೂ ಇರಲಿಲ್ಲ. ಆದುದರಿಂದ ಮೋಶೆಯ ನಿಯಮದಲ್ಲಿ ತಿಳಿಸಿರುವಂತೆ ಮರಿಯಮ್ಮನವರಿಗೆ ತೀರ್ಪಿನ ನೀರನ್ನು ಕುಡಿ ಕುಡಿಸಲಾಯಿತು. ನಿರ್ದಿಷ್ಟ ದಿನದಲ್ಲಿ ಹಿಂತಿರುಗುವಂತೆ ತಿಳಿಸಲಾಯಿತು. ಅದೃಷ್ಟವಶಾತ್ ಅವರಿಬ್ಬರು ಸುಕ್ಷೇಮದಿಂದ ಹಿಂತಿರುಗಿದರು. ಎಲ್ಲ ಜನರು ಅವರಿಬ್ಬರು ನಿರಪರಾಧಿಗಳು ಎಂದು ಸಾಬೀತಾದುದರಿಂದ ಆಶ್ಚರ್ಯಚಕಿತರಾದರು. ದೇವರೇ, ಯಾವ ಪಾಪವನ್ನು ಬಹಿರಂಗಪಡಿಸದೆ ಇರುವುದರಿಂದ ನಾನು ನಿಮ್ಮನ್ನು ತಪ್ಪಿತಸ್ಥರೆಂದು ತೀರ್ಮಾನಿಸಲಾರೆ ಎಂದರು ಮಹಾಯಾಜಕರು. ಈ ಅಗ್ನಿ ಪರೀಕ್ಷೆ ಮರಿಯಮ್ಮನವರು ತಮ್ಮ ಕನ್ಯತ್ವವನ್ನು ಕಳೆದುಕೊಳ್ಳಲಿಲ್ಲವೆಂಬುದನ್ನು ಸ್ಪಷ್ಟಪಡಿಸಿತು. ವಿವಿಧ ಜಂಜಡ ಸಮಸ್ಯೆಗಳನ್ನು ಎದುರಿಸುತ್ತಾ ಜೋಸೆಫ್ ಮತ್ತು ಮರಿಯ ರೋಮಿನ ಚಕ್ರವರ್ತಿ ಜನಗಣತಿಯ ಆಜ್ಞೆಯನ್ನು ಹೊರಡಿಸಿದಾಗ ನಜರೇತಿನ ಬೆತ್ಲೆಹೇಮಿಗೆ ಪ್ರಯಾಣ ಮಾಡಿದರು. ಅಲ್ಲೇ ರೋ ಲೋಕರಕ್ಷಕ ಯೇಸು ಜನಿಸಿದರು. ಪ್ರಾರ್ಥಿಸೋಣ. ಸರ್ವಶಕ್ತ ಕರುಣಾಳು ದೇವರೇ, ನಿಮ್ಮನ್ನು ಪೂಜಿಸಿರುವ ಆತ್ಮಜ್ಯೋತಿ ನೀವಾಗಿದ್ದೀರಿ. ನಿಮ್ಮನ್ನು ಪ್ರೀತಿಸುವವರ ಪ್ರಾಣ ನೀವಾಗಿದ್ದೀರಿ. ನಿಮ್ಮನ್ನು ಅವಲಂಬಿಸಿದವರ ಶಕ್ತಿ ನೀವಾಗಿದ್ದೀರಿ. ಕನ್ಯಾ ಮರಿಯಮ್ಮನವರು ನಿಮ್ಮನ್ನು ಪೂಜಿಸಿ, ಪ್ರೀತಿಸಿ, ಅವಲಂಬಿಸಿ ಬಾಳಿದರು. ಅವರನ್ನು ನೀವು ಯೇಸು ಕ್ರಿಸ್ತರ ಮತ್ತು ಅವರ ಧರ್ಮಸಭೆಯ ತಾಯಿಯನ್ನಾಗಿ ಸನ್ಮಾನಿಸಿದ್ದೀರಿ. ಈ ಪೂಜ್ಯ ಮಾತೆಯ ಗೌರವವನ್ನು ಒಂದುಗೂಡಿಸಿದ ನಾವೆಲ್ಲರೂ ಅವರ ಕೃಪಾಶೀರ್ವಾದಗಳನ್ನು ಹೇರಳವಾಗಿ ಪಡೆಯುವಂತೆ ಅನುಗ್ರಹಿಸಿರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ.
ಆಮೆನ್.
ಗಳು ಒಂದಾಗಿ ತಾಯ ಸ್ತುತಿಸೋಣ. ತೋಟ ಹಿತ್ತಲ ಸುತ್ತಿ ಹೂಗಳರಸೋಣ. ಆರತುರೈ ಕಟ್ಟಿ ಮಾತೆಗೆ ಈಯೋಣ. ಸಕಲರೊಡಗೂಡಿ ಮಾತೆಗೆ ಹಾಡೋಣ. ಕಂಠಗಳು ಒಂದಾಗಿ ತಾಯ ಸ್ತುತಿಸೋಣ. ಒಳಗೆ ಬಾರು ಈ ಪುಷ್ಪಗಳಗಳು, ಮಾತೆಗೆ ಯೋಗ್ಯ ಹೂಗಳು ಎಲ್ಲಿ ಸಿಗುವುವು? ಸಕಲರೊಡಗೂಡಿ ಮಾತೆಗೆ ಹಾಡೋಣ. ಕಂಠಗಳು ಒಂದಾಗಿ ತಾಯ ಸ್ತುತಿಸೋಣ.
ಎಲ್ಲರೂ Ave, Ave, Ave Maria. Sumbi Victoris, Profelume Genti, Mala nostra pene, bona conta pulci. Ave, Ave, Ave Maria. ಎಲ್ಲರೂ ಕೈಯನ್ನು ಎತ್ತೋಣ. Ave, Ave, Ave Maria.
ನಿಮ್ಮ ಉತ್ತರ: ನಮಗಾಗಿ ಪ್ರಾರ್ಥಿಸಿರಿ ತಾಯಿಯೇ.
ನಮಗಾಗಿ ಪ್ರಾರ್ಥಿಸಿರಿ ತಾಯಿ.
ಕೃಪಾಪೂರ್ಣೆಯಾದ ನಿರ್ಮಲ ಮಾತೆಯೇ, ಪ್ರಭು ಯೇಸುವಿನ ತಾಯಿಯಾದ ನಿಮ್ಮನ್ನು ನಾವು ವಂದಿಸಿ ಸ್ತುತಿಸಿ ಹೋಗ್ತೇವೆ. ನಮ್ಮ ಮೊರೆಯನ್ನು ಆಲಿಸಿ ಪಿತ ದೇವರಲ್ಲಿ ಪ್ರಾರ್ಥಿಸಿರಿ.
ನಮಗಾಗಿ ಪ್ರಾರ್ಥಿಸಿರಿ ತಾಯಿ.
ಲೋಕರಕ್ಷಕರ ತಾಯಿಯೇ, ನಮ್ಮ ವಿಶ್ವಗುರು, ಧರ್ಮಾಧ್ಯಕ್ಷ, ಧರ್ಮ ಕೇಂದ್ರದ ಎಲ್ಲ ಕುಟುಂಬಗಳಿಗಾಗಿ, ಪ್ರತ್ಯೇಕವಾಗಿ ತಮ್ಮ ಗುರು ಮತ್ತು ಕನ್ಯಾ ಸಹೋದರಿಯರಿಗಾಗಿ ಪ್ರಾರ್ಥಿಸಿರಿ.
ನಮಗಾಗಿ ಪ್ರಾರ್ಥಿಸಿರಿ ತಾಯಿ.
ಕನ್ಯೆಯರಲ್ಲಿ ಶ್ರೇಷ್ಠ ಕನ್ನಿಕೆಯೇ, ನಿರ್ಮಲ ಮಾತೆಯೇ, ನಮ್ಮ ಧರ್ಮ ಕೇಂದ್ರದ ಎಲ್ಲ ಯುವಜನರಿಗಾಗಿ, ಮುಖ್ಯವಾಗಿ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದು ಪರಿತಪಿಸುತ್ತಿರುವವರಿಗಾಗಿ ಪ್ರಾರ್ಥಿಸಿರಿ.
ನಮಗಾಗಿ ಪ್ರಾರ್ಥಿಸಿರಿ ತಾಯಿ.
ದೇವದೂತರ ತಾಯಿಯೇ, ಪಾಪಿಗಳ ಆಶ್ರಯವೇ, ನಿಮ್ಮ ಜಯಂತಿಯನ್ನು ಸಂಭ್ರಮದಿಂದ ಆಚರಿಸಲು ಸಿದ್ಧರಾಗುತ್ತಿರುವ ನಾವು ಶಾಂತಿ, ಸಮಾಧಾನ, ಆಯುರಾರೋಗ್ಯವನ್ನು ಪಡೆಯುವಂತೆ ಪ್ರಾರ್ಥಿಸಿರಿ.
ನಮಗಾಗಿ ಪ್ರಾರ್ಥಿಸಿರಿ ತಾಯಿ.
ಪ್ರೇಷಿತರ ತಾಯಿಯೇ, ಶುಭ ಸಂದೇಶದ ಪೋಷಕಿಯೇ, ಯೇಸುವಿನ ಸಂದೇಶವನ್ನು ಆಲಿಸಲು, ಪಾಲಿಸಲು, ಅದನ್ನು ನಮ್ಮ ಜೀವನದಲ್ಲಿ ಪರರಿಗೆ ಸಾರಲು ಬೇಕಾದ ಅಚಲ ವಿಶ್ವಾಸ ಮತ್ತು ಸ್ಫೂರ್ತಿಗಾಗಿ ಪ್ರಾರ್ಥಿಸಿರಿ.
ಪ್ರಾರ್ಥಿಸಿರಿ ತಾಯಿ.
ಈ ಪ್ರಾರ್ಥನೆಗಳನ್ನು ಹಾಗೂ ನಮ್ಮ ಮನಸ್ಸಿನಲ್ಲಿ, ಹೃದಯಗಳಲ್ಲಿ ಎಲ್ಲ ಪ್ರಾರ್ಥನೆಗಳನ್ನು ಆರೋಗ್ಯ ಮಾತೆಗೆ ಸಮರ್ಪಿಸಿ, ಅವರು ನಮಗೆ ದೇವರಲ್ಲಿ ಪ್ರಾರ್ಥಿಸಿ ಬೇಕಾದ ಕೃಪಾಶೀರ್ವಾದಗಳನ್ನು ದಯಪಾಲಿಸಲೆಂದು ಬೇಡುತ್ತಾ ನಾವು ಪ್ರಾರ್ಥಿಸೋಣ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ,
ನಿಮ್ಮ ನಾಮ ಪೂಜಿತವಾಗಲಿ,
ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮದೊಡನೆಯೂ ಇರಲಿ.
ಕನ್ಯಾಮರಿಯಮ್ಮನವರಲ್ಲಿ ಜನಿಸಿ ಮಾನವ ಕುಲವನ್ನು ರಕ್ಷಿಸಿದ ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಆಮೆನ್.
ಕನ್ಯಾಮರಿಯಮ್ಮನವರ ಮುಖಾಂತರ ಜೀವದಾತರನ್ನು ಪಡೆದ ನೀವು ಆಕೆಯ ಆಶ್ರ ಆಶ್ರಯದಲ್ಲಿ ಸದಾ ಹರ್ಷಿಸುವಂತಾಗಲಿ.
ಆಮೆನ್.
ಮರಿಯಮ್ಮನವರ ಸ್ತುತಿಯನ್ನು ಆನಂದದಿಂದ ಮಾಡುತ್ತಿರುವ ನೀವು ಆಧ್ಯಾತ್ಮಿಕ ವರಗಳನ್ನು, ಸ್ವರ್ಗೀಯ ಸಂಭಾವನೆಯನ್ನು ಹೇರಳವಾಗಿ ಪಡೆಯುವಂತಾಗಲಿ.
ಆಮೆನ್.
ಸರ್ವಶಕ್ತ ದೇವರಾದ ಪಿತಾ ಮತ್ತು ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಹರಸಿ ಆಶೀರ್ವದಿಸಲಿ.
ಆಮೆನ್.